Hello friends, welcome to our YouTube channel. ನೋಡಿ, ಕರ್ನಾಟಕ ಸರ್ಕಾರದಿಂದ ಫೈನಲಿ ನಿನ್ನೇನು ಕ್ಯಾಬಿನೆಟ್ ಮೀಟಿಂಗ್ ಆಗಿದೆ, ಆ ಮೀಟಿಂಗ್ ಒಳಗೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಒಳ ಮೀಸಲಾತಿ ಸಂಬಂಧ ಇಷ್ಟು ದಿನ ಎಲ್ಲ ಈ ಒಂದು ನೇಮಕಾತಿಗಳು ನೆನೆಗುದಿಗೆ ಬಿದ್ದಿದ್ದು, ಆ್ಯಂಡ್ ಫೈನಲಿ ಸರ್ಕಾರ ಒಳ ಮೀಸಲಾತಿಯನ್ನು ಅನೌನ್ಸ್ ಮಾಡಿದೆ. ಅದು ಹೆಂಗೆ ಸುಪ್ರೀಂ ಕೋರ್ಟ್ ಹೇಗೆ ಹೇಳಿದೆಯೋ ಅದೇ ಥರನೇ ಒಳ ಮೀಸಲಾತಿಯನ್ನು ಅನೌನ್ಸ್ ಮಾಡಿದ್ದಾರೆ. ಆದರೆ ಯಾವಾಗ ನಾಗಮೋಹನ್ ದಾಸ್ ಕಮಿಟಿಯನ್ನು ಅಪಾಯಿಂಟ್ ಮಾಡಲಾಗಿತ್ತು, ನಂತರ ಒಳ ಮೀಸಲಾತಿಯನ್ನು 17%, 6% ಎಡ ಸಮುದಾಯ, 6% ಬಲ ಸಮುದಾಯ, 5% ಸ್ಪರ್ಶ ಜಾತಿಗಳಿಗೆ ಅಂತ ಏನು ಡಿವೈಡ್ ಮಾಡಿದ್ರು, ಅವಾಗ್ಲಿಂದನೂ ಕೂಡ ಅಲೆಮಾರಿ ಜನಾಂಗದವರಿಗೆ 1% ಸಪ್ರೇಟಾಗಿ ಮೀಸಲಾತಿ ಕೊಡಬೇಕು ಅನ್ನುವಂಥ ಕೂಗಿತ್ತು. ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಉದ್ದೇಶದಿಂದನೇ ಒಳ ಮೀಸಲಾತಿಯನ್ನು ಜಾರಿಗೆ ತಂದಿದ್ವಿ ಅಂತ ಅಗೇನ್ ಅಂಡ್ ಅಗೇನ್ ಸರ್ಕಾರ ಹೇಳಿತ್ತು. ಆ್ಯಂಡ್ ಅದರ ಪ್ರಕಾರನೇ ನಿನ್ನೇನು ಕ್ಯಾಬಿನೆಟ್ ಮೀಟಿಂಗ್ ಆಗಿದೆ, ಸೊ ಅದರೊಳಗೆ ಅಲೆಮಾರಿ ಒಕ್ಕೂಟದ ಪದಾಧಿಕಾರಿಗಳೊಂದಿಗೆ ಮಾತನಾಡಿದ ಮೇಲೆ ಸರ್ಕಾರ ಭರವಸೆ ನೀಡೈತಿ, ಯಾವುದೇ ಜಾತಿಗಳಿಗೆ ಈ ಒಂದು ಮೋಸ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ, ಯಾರನ್ನು ಹಿಂದೆ ಬಿಡಬೇಕು ಅನ್ನುವಂಥ ಉದ್ದೇಶನೂ ನಮ್ದಲ್ಲ. ಸೊ ಕಾನೂನು ತಜ್ಞರ ಜೊತೆಗೆ ಚರ್ಚಿಸಿ ಅಂತಿಮ ತೀರ್ಮಾನ ಕೈಗೊಳ್ಳಲಾಗುವುದು ಅಂತ ಕೂಡ ಹೇಳ್ಯಾರ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸುಧಾರಣೆಗೆ SC/ST ಕಾರ್ಯಕ್ರಮ ಜಾರಿಗೊಳಿಸಿದ್ದೇ ನಮ್ಮ ಸರ್ಕಾರ ಅಂತ ಕೂಡ ಹೇಳ್ಯಾರ. ಆಮೇಲೆ ಪ್ರತಿಯೊಂದಕ್ಕೂ ಪರಿಹಾರ ಸಿಗಲಿ ಎನ್ನುವುದೇ ಸರ್ಕಾರದ ಉದ್ದೇಶ. ಯಾವುದೇ ಜಾತಿಯನ್ನು ಇನ್ನೊಂದು ಜಾತಿ ಸೇರಿಸುವ, ಯಾವುದೇ ಸಮುದಾಯಕ್ಕೆ ಅನ್ಯಾಯ ಮಾಡುವ ಉದ್ದೇಶ ಸರ್ಕಾರಕ್ಕಿಲ್ಲ ಅಂತ ಹೇಳ್ಯಾರ. ಒಳ ಮೀಸಲಾತಿ ಕಲ್ಪಿಸಲಿಕ್ಕೆ ಸರ್ಕಾರ ಬದ್ಧವಾಗೈತೆ ಅಂತ ಹೇಳ್ಯಾರ. ಆಮೇಲೆ ಅಲೆಮಾರಿಗಳ ಬೇಡಿಕೆ ಇನ್ನೊಂದು ಯಾಕೆ ಸ್ಟ್ರಾಂಗ್ ಆಗ ಕಾರಣ ಏನು ಅಂದರೆ, ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಶಿಫಾರಸಿನಂತೆ ಒಳ ಮೀಸಲಾತಿಯಲ್ಲಿ ಅಲೆಮಾರಿ ಸಮುದಾಯಕ್ಕೆ ಎ ಕ್ಯಾಟಗರಿಯಲ್ಲಿ ಪ್ರತ್ಯೇಕವಾಗಿ 1% ಮೀಸಲಾತಿಯನ್ನು ನೀಡಬೇಕು ಅನ್ನುವಂಥ ಒಂದು ರೆಕಮೆಂಡೇಶನ್ ಇತ್ತು. ಆದರೆ ಸರ್ಕಾರ ಇದನ್ನು ಜಾರಿಗೆ ತಂದಿಲ್ಲ. ಸೊ ಅದನ್ನು ಬೈಪಾಸ್ ಮಾಡಿ ಅಲೆಮಾರಿಗಳಿಗೆ ಅಂತ ಸಪ್ರೇಟ್ ಆಗಿ ಮಾಡಿಲ್ಲ. ಆಮೇಲೆ ಅಷ್ಟೇ ಅಲ್ಲ, ಅಲೆಮಾರಿಗಳ ಸಮುದಾಯಗಳ ಅಭಿವೃದ್ಧಿಗೆ ಪ್ರತ್ಯೇಕ ನಿಗಮ ರಚನೆ ಮಾಡಬೇಕು ಅಂತಾನೂ ಒಂದು ಡಿಮ್ಯಾಂಡ್ ಇದೆ. ಎಸ್, ಈ ಜನಾಂಗದವರಿಗೆ ನಿಗಮಗಳಿಲ್ಲ ಅಂದರೆ ಇನ್ನೂ ಅಭಿವೃದ್ಧಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಹಾಗೆ ಅಲೆಮಾರಿ ಸಮುದಾಯಗಳಿಗೆ ವಿಶೇಷ ಆರ್ಥಿಕ ಪ್ಯಾಕೇಜ್ ನೀಡಬೇಕು ಅಂತ ಕೂಡ ಮನವಿಯನ್ನ ಮಾಡಿದ್ದಾರೆ. ಸ್ಪರ್ಶ ಅಸ್ಪರ್ಶ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟ ಇದಕ್ಕೆ ಒಂದು ಡಿಮ್ಯಾಂಡ್ಸ್ಗಳನ್ನು ಇಟ್ಟಿದೆ. ನೋ ಡೌಟ್ ಗೈಸ್, ಈ ಒಂದು ಅಲೆಮಾರಿ ಸಮುದಾಯಗಳಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಈ ಜನ ಫಸ್ಟ್ ಆಫ್ ಆಲ್ ಒಂದೇ ಪ್ರದೇಶದೊಳಗೆ ಜೀವನ ಮಾಡೋದಿಲ್ಲ. ಅಂದರೆ ಇವರು ಎಲ್ಲ ಸ್ತರದಿಂದ ಹಿಂದುಳಿದವರು. ಆ್ಯಕ್ಚುಲಿ ಒಳ ಮೀಸಲಾತಿಯನ್ನು ಮೊದಲು ಅಲೆಮಾರಿಗಳಿಗೆ ಕೊಟ್ಟು ಉಳುಕಿದವ್ರಿಗೆ ಕೊಡ್ಬೋದಿತ್ತು. ಯಾಕಂದರೆ ಕಂಪೇರ್ ಟು ಬೇರೆ ಬೇರೆ ಜಾತಿಗಳನ್ನ ಕಂಪೇರ್ ಮಾಡಿದರೆ ಈ ಒಂದು ಅಲೆಮಾರಿ ಜನಾಂಗಗಳಿಗೆ ಫಸ್ಟ್ ಆಫ್ ಆಲ್ ಇವ್ರಿಗೆ ಶಿಕ್ಷಣನೇ ಸಿಕ್ಕಿರೋದಿಲ್ಲ ಭಾಳ ಸರ್ತಿ. ಓಕೆ, ಹೇಳೋರು ಇವರೆಲ್ಲ ಮನೆ ಮನೆಗೆ ಅಡ್ಡಾಡ್ತಾರಲ್ವ, ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತಾರೆ. ಸೊ ಹಾಗಾಗಿ ಇವ್ರಿಗೆ ಒಂದು ಹಕ್ಕುಗಳನ್ನು ನೀಡುವಂಥ ಅವಶ್ಯಕತೆ ಇದೆ. ಇದು ನಾಳೆ ಇವನ್ ಹೈಕೋರ್ಟ್ಗೆಲ್ಲ ಹೋದರೂ ಕೂಡ ಅವರು ಕೂಡ ಅದನ್ನೇ ಹೇಳ್ತಾರೆ. ಆಮೇಲೆ ಒಂದಂತೂ ನಿಜ ಗೈಸ್, ಇವತ್ತಿನ ಒಂದು ರಿಸರ್ವೇಷನ್ ಪದ್ಧತಿಯನ್ನು ನೋಡಿದಾಗ ಯಾರಿಗೆ ನ್ಯಾಯ ಸಿಗ್ತಿದೆಯೋ, ಯಾರಿಗೆ ಅನ್ಯಾಯ ಆಗ್ತಿದೆಯೋ, ಅಥವಾ ಎಲ್ಲರಿಗೂ ಅನ್ಯಾಯ ಆಗ್ತಿದೆಯೋ ಒಂದು ತಿಳಿಯಲಾರಂಗಾಗೈತಿ. Because ಒಂದು ಜಾತಿಯವರಾಗಿಂದ ಒಂದು ಜಾತಿಯವರು ಮೀಸಲಾತಿಯನ್ನು ಕೇಳಿಕ್ಕೆ ಶುರು ಮಾಡಿದ್ದಾರೆ. ಈಗ ಇಷ್ಟು ದಿನ ಈಗ ಒಳ ಮೀಸಲಾತಿ ಅಂದ್ರೆ, ಮೊದಲು ಮೀಸಲಾತಿ ಅಂದ್ರೆ, ಈಗ ಒಳ ಮೀಸಲಾತಿ ಅಂದ್ರೆ, ಇನ್ನು ಹೊರ ಮೀಸಲಾತಿ ಬರ್ತೈತೇನ, ಇನ್ನು ಲಂಬ ಮೀಸಲಾತಿ, ಅಡ್ಡ ಮೀಸಲಾತಿ ಅಂತ ಬರ್ತೈತೇನೆ, ಬೇರೆ ಬೇರೆ ಬರ್ತಾವೆ. ಓಕೆ, ಸೊ ಹಿಂಗೂ ಬರ್ಬೋದು. ಬಟ್ ಈ ವಿಚಾರವಾಗಿ ಹೈಕೋರ್ಟ್ನಲ್ಲಿ ಒಂದು ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡ್ಯಾರ ಯಾರು? ಈ ಸ್ಪರ್ಶ ಜಾತಿಯವರು, ಸೊ ಅಲೆಮಾರಿಗಳ ಸಮುದಾಯದವರು. ಸೊ ಇದನ್ನ ಸಕಾರಾತ್ಮಕ ಪರಿಗಣಿಸ್ತೇವೆ, ಆದರೆ ಅಲ್ಲಿವರೆಗೆ ಯಾವುದೇ ರೀತಿಯಲ್ಲಿ ಉದ್ಯೋಗ ಭರ್ತಿ ಮಾಡಬಾರದು ಅಂತ ಹೇಳಿ ಅವ್ರಿಗೆ ಮನವಿ ಮಾಡ್ಕೊಂಡಾರ. ಯಾರಿಗೆ? ಕರ್ನಾಟಕ CM ಅವ್ರಿಗೆ. ಈ ಒಂದು 1% ಸ್ಪರ್ಶ ಜಾತಿಗಳ ಮೀಸಲಾತಿಯ ಗೊಂದಲ ಮುಗಿಯೋವರೆಗೂ ನೇಮಕಾತಿ ಮಾಡ್ಕೋಬಾರ್ದು ಅಂತ ಹೇಳ್ಯಾರ. ತಜ್ಞರಿಗೆ ಹೇಳಿ ಇದನ್ನ ನಾವು ಸಾಲ್ವ್ ಮಾಡ್ತೀವಿ ಅಂತ ಕೂಡ ಹೇಳ್ಯಾರ. ನೀವು ಕೇಸ್ನ ಮುಂದುವರಿಸಬೇಡ್ರಿ ಅಂತ ಕೂಡ ಕರ್ನಾಟಕ ಸರ್ಕಾರನೂ ಅವರಿಗೆ ಕೇಳ್ಕೊಂಡಿದೆ. ಒಟ್ನೊಳಗೆ ಸಾಮಾಜಿಕ ನ್ಯಾಯ ಎಲ್ಲ ಸಮುದಾಯಗಳಿಗೂ ಸಿಗಬೇಕು ಅನ್ನೋದು ಉದ್ದೇಶ ನಮ್ದೈತೆ ಅಂತ ಸರ್ಕಾರ ಡೀಟೇಲ್ ಆಗಿ ಹೇಳಿದೆ. ಸೊ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಓದುವಂಥ ವಿದ್ಯಾರ್ಥಿಗಳಿಗೆ ಏನು ಮೆಸೇಜ್ ಇದೆ ಅಂದರೆ, ನೋಡ್ರಿ, ಇವೆಲ್ಲ ಅಂತೂ ನಡೀದೆ. ಎಲ್ಲಿ ತಕ ನೀವು ಭಾರತದೊಳಗೆ, ನಾವೆಲ್ಲ ಭಾರತದೊಳಗೆ ಬದುಕಿರ್ತೀವಿ, ಅಲ್ಲಿ ತಕ ಈ ಮೀಸಲಾತಿ, ಜಾತಿ, ಧರ್ಮ ಇವಂತೂ ನಮ್ಮ ಸಮಾಜವನ್ನು ಬಿಟ್ಟು ಹೋಗ್ಲಿಕ್ಕೆ ಡೆಫಿನೆಟ್ಲಿ ಸಾಧ್ಯನೇ ಇಲ್ಲ. ಸೊ ಇಂಥದ್ರೊಳಗು ನೀವೇನು ಮಾಡಬೇಕು? KEA ಏನೇನು ಕಾಲ್ಫಾರ್ಮ್ ಕರೆದಿದ್ದಾರೆ ಅದ್ರೊಳಗೆ ಒಂದು ಎರಡು ಪೋಸ್ಟು ನಿಮ್ಮ ಸಮುದಾಯಗಳಿಗಿದಾವ, ಹಾಂ, ಆ ಒಂದು ಹುದ್ದೆಗಳಿಗೆ ಅಪ್ಲೈ ಮಾಡಿರಿ, ನೀವು ಓದ್ರಿ. ಡಿಸೆಂಬರ್ ಬೈ ಜಾನ್ವರಿ ನಿಮಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ ಅಂತ KEAದವರು ಆಲ್ರೆಡಿ ಹೇಳ್ಯಾರ, ಡಿಸೆಂಬರ್ ಆರ್ ಜಾನ್ವರಿ ಒಳಗೆ. ಅಂದರೆ ಅರೌಂಡ್ 90 ಡೇಸ್ ಸಿಗ್ತೈತಿ. ಇದಕ್ಕೆ ಯಾವ ಥರ ನೀವು ಟೈಮ್ ಟೇಬಲ್ ಹಾಕ್ಕೊಂಡು ಓದಬಹುದು ಅನ್ನೋದನ್ನು ನಾನು ಬೈ ಈವ್ನಿಂಗ್ ನಿಮಗೆ ಟೈಮ್ ಟೇಬಲ್ ಪ್ರಕಾರನೇ ಓದು, ಹೆಂಗೆ ಓದ್ಬೋದು, ಹೆಂಗೆ ಕವರ್ ಮಾಡ್ಬೋದು ಅಂತ ನಿಮಗೊಂದು ವಿಡಿಯೋ ಮಾಡಿಬಿಡ್ತೀನಿ. ಅಲ್ಲಿವರೆಗೂ PSI ಕರೆಯಂಗಿಲ್ಲತ್ತ, ಎಕ್ಸಾಮ್ ನಡ್ಸಂಗಿಲ್ಲತ್ತ, ರಿಕ್ರೂಟ್ಮೆಂಟ್ ಕ್ಯಾನ್ಸಲ್ ಆಕ್ಕವತ್ತ, ಇವೆಲ್ಲ ಏನೇ ಅದಾವಲ್ಲ ಇವಕ್ಕೂರ್ನೆಲ್ಲ ಬಿಟ್ಟು ಬಿಡ್ರಿ. ನಿಮ್ಮ ಕೆಲಸನೇ ಓದೋದು, ನಿಮ್ಮ ಕೆಲಸನೇ ಕರೆಕ್ಟಾಗಿ ಓದೋದು, ನಿಮ್ಮ ಕೆಲಸನೇ ಪಾಸ್ ಆಗೋದು. ಓಕೆ, ಯುವಕರ ಮೇಲೆ ಅಷ್ಟೇ ನೀವು ಫೋಕಸ್ ಮಾಡಿರಿ. ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಗೆ ಐತ್ಲ, ಈ ಒಂದು VAO post ಕರೆದಿದ್ರಲ್ಲ, ಅವಾಗೂ ಹಲವಾರು ಊಹಾಪೋಹಗಳಿದ್ದು. ಓಕೆ, ಒಳ ಮೀಸಲಾತಿ ಆಗುತ್ತಕ್ಕ ಯಾವ ಕರೆಯಂಗಿಲ್ಲತ್ತ, ಅದು ಮಾಡಂಗಿಲ್ಲತ್ತ, ಇದು ಮಾಡಂಗಿಲ್ಲ. ತಿರುಗಿ ಆಲ್ರೆಡಿ ಅವರು 3-4 ತಿಂಗಳು ಸ್ಯಾಲ್ರಿ ತೊಗೊಂಡಿದ್ದಾರೆ. ಓಕೆ, 3-4 ತಿಂಗಳು ಜಾಬ್ ಮಾಡಿದ್ದಾರೆ. ಸೊ ಆದ್ದರಿಂದ KEAದವರು ಹೇಳಿದ ಟೈಮಿಗೆ ಎಕ್ಸಾಮ್ ಅಂತೂ ನಡೆಸ್ತಾರೆ. ಕರೆಕ್ಟ್ ನಡೆಸ್ತಾರೋ, ತಪ್ಪು ನಡೆಸ್ತಾರೋ ಅಥವಾ ಬಕ್ವಾಸ್ ನಡೆಸ್ತಾರೋ ಅದು ಬೇರೆ, ಆದರೆ ಹೇಳಿದ ಸಮಯಕ್ಕೆ ಇವರು ಎಕ್ಸಾಮ್ನ ಮಾಡ್ತಾರೆ. ಅದೇ ಒಂದು ಭರವಸೆ ಮತ್ತು ನಂಬಿಕೆಯನ್ನು ನೀವು ತಲೆಯೊಳಗಿಟ್ಕೊಂಡು ಎವ್ರಿ ಡೇ ಒಂದು 8ರಿಂದ 10 ತಾಸು ನಿಮ್ಮ ಕಡೆ ಆಗ್ತಿತ್ತಂದರೆ, 8 ಅವರ್ಸ್, 10 ತಾಸು ಅಂತ ಹೇಳಂಗಿಲ್ಲ, 8 ಅವರ್ಸ್ ಆಗ್ತಿತ್ತು ಅಂದರೆ ನೀವು ಓದ್ರಿ. 8 ಅವರ್ಸ್ ಒಳಗೆ ಗ್ರೂಪ್ ಸಿಗೆ ಓದ್ತಾ ಇರೋರು, FDAಗೆ ಓದ್ತಾ ಇರೋರು ಆ್ಯಂಡ್ ಸ್ಪೆಸಿಫಿಕ್ ಪೇಪರ್ಗೆ ಓದ್ತಾ ಇರೋರು, ಯಾವ ಥರ ನೀವು ಆ ಸಬ್ಜೆಕ್ಟ್ಗಳಿಗೆ ಎಷ್ಟೆಷ್ಟು ಟೈಮ್ ಕೊಟ್ಟು ಯಾವ ಥರ ಕವರ್ ಮಾಡಬಹುದು ಅಂತ ನಾನು ಬೈ ಈವ್ನಿಂಗ್ ನಿಮ್ಗೊಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಅದರ ಪ್ರಕಾರ ನೀವು ಪ್ರಿಪ್ರೇಷನನ್ನು ಮಾಡ್ಬೋದು. ಇನ್ನು PSI ಎಕ್ಸಾಮ್ಗೆ ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ರಿ, ನಮ್ಮ ಒಂದು ಆ್ಯಪ್ನಲ್ಲಿ, ಕನಮಡಿ ಇನ್ಸ್ಟಿಟ್ಯೂಟ್ ಆ್ಯಪ್ನಲ್ಲಿ ಇವತ್ತು ರಾತ್ರಿ 8 ಗಂಟೆಗೆ ಈ ಒಂದು PSI ESI paper 1 course ಪ್ರಾರಂಭ ಆಗ್ತಾ ಇದೆ. 8 ಗಂಟೆ ಕ್ಲಾಸ್ ಇರ್ತದೆ. ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಗಳು ಗೂಗಲ್ ಪ್ಲೇ ಸ್ಟೋರ್ ಒಳಗೆ ಹೋಗಿ ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು 6th batch ಪ್ರಾರಂಭ ಆಗ್ತಾ ಇದೆ. You can join it guys. ಒಳ ಮೀಸಲಾತಿ ಪ್ರಬಂಧವನ್ನು ಕೂಡ ವಿತ್ ಎಕ್ಸಾಂಪಲ್ ಯಾವ ಥರ ಕೇಳ್ಬೋದು, ಹಿಂದೆ ಯಾವಾಗ ಹಿಂದೆ ಕೇಳಿದ್ರೆ ಹೆಂಗೆ ಕೇಳ್ತಿದ್ರು, ಈಗ ಕೇಳಿದರೆ ಹೆಂಗೆ ಕೇಳ್ಬೋದು ಅನ್ನೋದನ್ನು ಡೀಟೇಲ್ ಆಗಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತೀನಿ. ಸೊ ಒಳ ಮೀಸಲಾತಿ ಎಸ್, ಅಲೆಮಾರಿಗಳಿಗೆ 1% ಅವಶ್ಯಕತೆ ಇದೆ, ಇದ್ದಿದ್ರೊಳಗೇನೆ ಅಡ್ಜಸ್ಟ್ ಮಾಡ್ತಾರೆ. ನನ್ನ ಒಂದು ಅನುಭವದ ಪ್ರಕಾರ, ಇದರೊಳಗೆ ಏನು ಓದಿದ್ರ ಪ್ರಕಾರ, ಸರ್ಕಾರ ಹೇಳ್ತಾ ಇರುವಂಥ ಟ್ಯೂನ್ ಮೇಲೆ ಇದು ಅರ್ಥ ಆಗುತ್ತೆ. ಆ್ಯಂಡ್ ಎಸ್, ಡೆಫಿನೆಟ್ಲಿ ಅವ್ರಿಗೆ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ಹಿಂದುಳಿದವ್ರಿಗೆ ಮೀಸಲಾತಿಯನ್ನು ಕೊಡಲಿ, ಆದರೆ ಮುಂದುವರೆದವ್ರಿಗೆ ಕೊಡುವ ಅವಶ್ಯಕತೆ ಇಲ್ಲ. ಒಳ ಮೀಸಲಾತಿ, let's hope it bring social justice to everyone, every community ಅಂತ ನೋಡೋಣ ಗೈಸ್, ಅನ್ಕೊಳ್ಳೋಣ. And let's hope like that. Thank you so much for watching the video. ಅಲೆಮಾರಿಗಳಿಗೆ 1% ಮೀಸಲಾತಿಯನ್ನು ಕೊಡುವುದನ್ನು ಕುರಿತು ನಿಮ್ಮ ಅನಿಸಿಕೆ ಏನು? ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ? ಡೆಫಿನೆಟ್ಲಿ ನೀವು ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.